Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆಗೆ ಪೊನ್ನಂಪೇಟೆ ತಾಲೂಕಿನ ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರ್ KN Mohan Kumar ನಮ್ಮ ಜೊತೆಗಿದ್ದಾರೆ. ಈ ತಾಲೂಕಿನಲ್ಲಿ ಇತ್ತೀಚೆಗೆ ಸುರಿದ ಮಳೆಯಿಂದ ಎಷ್ಟು ಪ್ರಮಾಣದಲ್ಲಿ ಅನಾಹುತಗಳಾಗಿದೆ ಮತ್ತು ಯಾವ್ಯಾವ ರೀತಿಯ ಪರಿಹಾರ ಕ್ರಮಗಳನ್ನು ತಾಲೂಕು ಆಡಳಿತದಿಂದ ತಗೊಂಡಿದ್ದಾರೆ ಅನ್ನೋ ಬಗ್ಗೆ ಚರ್ಚೆ ಮಾಡೋಣ. ಸರ್, ಕೊಡಗು ಧ್ವನಿಗೆ ಸ್ವಾಗತ ಮಾಡ್ತಾ ಇದ್ದೀವಿ.
ನಮಸ್ಕಾರ
ಸರ್. ಈ ಭಾಗದಲ್ಲಿ ಕಳೆದ ಒಂದು ವಾರದಿಂದ ಮಳೆ ಸುರಿತಾ ಇದೆ. ತಾವು ಕೂಡ ಬೇರೆ ಬೇರೆ ಭಾಗಕ್ಕೆ ತೆರಳಿದ್ದೀರಿ ಸರ್. ಒಟ್ಟಾರೆ ತಾಲೂಕಿನಲ್ಲಿ ಎಷ್ಟು ಪ್ರಕರಣ ದಾಖಲಾಗಿದೆ ಮತ್ತು ಯಾವ ರೀತಿ ಪರಿಹಾರ ಕ್ರಮಗಳನ್ನು ತಗೊಂಡಿದ್ದೀರಿ ಅಂತ ಹೇಳ್ಬೋದು?
ಇದುವರೆಗೆ ಕಳೆದ ವಾರದಿಂದ ಸತತವಾಗಿ ಏನು ಪೊನ್ನಂಪೇಟೆ ತಾಲೂಕಿನಾದ್ಯಂತ ಮಳೆ ಆಗ್ತಿದೆ. ಸೊ ಅತ್ಯಧಿಕ ಅಂತಂದರೆ ಬೀರುನಾಡಿನಲ್ಲಿ ಅತ್ಯಧಿಕ 11 ಇಂಚು ಮಳೆಯಾಗಿದೆ. ಸೊ ಇದರಿಂದ ಸಂಬಂಧಪಟ್ಟಂತೆ ನಮ್ಮ ತಾಲೂಕಿನ ಮಟ್ಟದಲ್ಲಿ 4 ಹೋಬಳಿಗಳು ಬರುತ್ತೆ. 4 ಹೋಬಳಿಗೆ ಸಂಬಂಧಪಟ್ಟಂತೆ ಕಸ್ಬಾ ಅಂದರೆ ಪೊನ್ನಂಪೇಟೆ ತಾಲೂಕು ಹೋಬಳಿಗೆ ಸಂಬಂಧಪಟ್ಟಂತೆ 7 ಮನೆ ಹಾನಿಯಾಗಿದೆ, ಭಾಗಶಃ ಹಾನಿಯಾಗಿದೆ. ಅದರಲ್ಲಿ ಒಂದು ಸಂಪೂರ್ಣ ಜಖಮಾಗಿದೆ, ಒಂದು ಕೊಟ್ಟಿಗೆ ಹಾನಿಯಾಗಿದೆ. ಸೊ ಬಾಳೆಲೆ ಹೋಬಳಿಗೆ ಸಂಬಂಧಪಟ್ಟಂತೆ 2 ಮನೆ ಭಾಗಶಃ ಹಾನಿಯಾಗಿರ್ತದೆ ಮತ್ತು ಶ್ರೀಮಂಗಲಕ್ಕೆ ಸಂಬಂಧಪಟ್ಟಂತೆ 1 ಮನೆ ಹಾನಿಯಾಗಿರ್ತದೆ. ಸೊ ಹುದಿಕೇರಿ ಮತ್ತು ಪೊನ್ನಂಪೇಟೆ ಸಂಬಂಧಪಟ್ಟಂತೆ 2 ದನದ ಕೊಟ್ಟಿಗೆ ಹಾನಿಯಾಗಿರ್ತದೆ. ಟೋಟಲ್ ಒಟ್ಟು 10 ಮನೆಗಳು ಹಾನಿಯಾಗಿರುತ್ತೆ. ಒಂದರಲ್ಲಿ ಒಂದು 75% ಹಾನಿಯಾಗಿರುತ್ತೆ. ಅದು ಕಸ್ಬಾ ಹೋಬಳಿಗೆ ಸಂಬಂಧಪಟ್ಟಂತೆ ಹಾಲೇರಿ ಅಂತಂದ್ಬಿಟ್ಟು ಅವರ ಮನೆ ಖುದ್ದು ಸ್ಥಳ ತನಿಖೆ ಮಾಡಿರ್ತೀವಿ. ಅವ್ರನ್ನ ನಾವು ಸಂಪರ್ಕಿಸಿದಾಗ ಅವ್ರನ್ನ ನಾವು ಕಾಳಜಿ ಕೇಂದ್ರ ಏನು ಓಪನ್ ಮಾಡಿದ್ದೀವಿ ಮಳೆಗಾಲದಲ್ಲಿ ಇದಾಗದಾಗ ಅಲ್ಲಿಗೆ ಬರೋಕ್ಕೆ ಕೇಳಿದ್ವಿ. ಅವರಿಲ್ಲ, ನಾವು ಸಂಬಂಧಿಕರ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ಸೊ ಅವ್ರಿಗೆ ನಾವು ಫುಡ್ ಕಿಟ್ ಸಹ ವಿತರಣೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಈ ಥರ ಮನೆಗಳ ಹಾನಿಯಾದಾಗ ಖುದ್ದು ನಾವು ಸ್ಥಳದ ತನಿಖೆ ಮಾಡ್ತೀವಿ. ಮಾಡಿಬಿಟ್ಟು ಅವ್ರಿಗೆ ನಮ್ಮ ಸಂಬಂಧಪಟ್ಟಂತೆ 4 ಹೋಬಳಿಯಲ್ಲೂ ಸಹ ಈಗಾಗಲೇ ಕಾಳಜಿ ಕೇಂದ್ರ ತೆರೆದಿದ್ದೀವಿ. ಸೊ ಕಂಟ್ರೋಲ್ ರೂಮ್ನು ಸಹ ನಾವು ಈಗಾಗಲೇ ಆಕಾಶವಾಣಿ ಮುಖಾಂತರ ಇರ್ಬೋದು, ನಮ್ಮ ವಿಲೇಜ್ ಅಕೌಂಟ್ಸ್ ಮುಖಾಂತರ ಇರ್ಬೋದು ಮತ್ತು PDO ಮುಖಾಂತರ ಈ ತಾಲೂಕು ಕಂಟ್ರೋಲ್ ರೂಮ್ ಹಾಗೂ ಜಿಲ್ಲಾ ಕಂಟ್ರೋಲ್ ರೂಮ್ನ ಸಂಖ್ಯೆಯನ್ನು ಸಹ ಕೊಟ್ಟಿರ್ತೀವಿ. ಸೊ ಈ ಥರ ಆದಾಗ ಅವರು ಆ ಒಂದು ವಾಟ್ಸಪ್ ಗ್ರೂಪ್ ಸಹ ಅದನ್ನು ಕ್ರಿಯೇಟ್ ಮಾಡಿದ್ದೀವಿ. ಸೊ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿರೋಂಥ ಉದ್ದೇಶ ಇಷ್ಟೇ. ಸೊ ಜನಗಳು ಈ ಥರ ಒಂದು ಯಾವುದೇ ಒಂದು ಮಳೆಯಿಂದ ಮನೆ ಇರ್ಬೋದು, ರಸ್ತೆ ಇರ್ಬೋದು, ಏನೋ ಒಂದು ಹಾನಿ ಸಂಭವಿಸಿದಾಗ ಆ ಸಂಬಂಧಪಟ್ಟಂಥ ಲೊಕೇಶನಿಂದ ಮೆಸೇಜ್ ಕಳಿಸಿದಾಗ ನಮಗೆ ಅಲ್ಲಿಗೆ ತಲುಪೋಕ್ಕೂ ಸಹ ಈಸಿ ಆಗುತ್ತೆ. ಮತ್ತು ಅದನ್ನು ತುರ್ತಾಗಿ ಅದನ್ನು ಏನು ಕ್ರಮ ವಹಿಸಬೇಕು ಅದನ್ನು ಕ್ರಮ ವಹಿಸಲಿಕ್ಕೆ, ಅಗತ್ಯ ಕ್ರಮ ವಹಿಸಲಿಕ್ಕೆ ಮತ್ತು ಸರ್ಕಾರದಿಂದ ಏನು ಸಂಬಂಧಪಟ್ಟಂತೆ ಪರಿಹಾರ ವಿತರಣೆ ಇರ್ತದೆ ಅದನ್ನು ಕೂಡಲೇ ಮಾಡಲಿಕ್ಕೆ ಅವಕಾಶ ಆಗುತ್ತೆ.
ಸರ್, ಈಗ ಪ್ರಮುಖವಾಗಿ ಕೀರೆ ಹೊಳೆ ಭಾಗ ಮತ್ತು ಬೇರೆ ಹೊಳೆ ಭಾಗದಲ್ಲೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಈಗಾಗಲೇ ತಗೊಂಡಿದ್ದೀರಾ ಸರ್?
ಕೆರೆ ಹೊಳೆದು ಏನಾಗುತ್ತೆ ಅಂತಂದರೆ ವಿಪರೀತ ಮಳೆಯಾದಾಗ ಅದು ಏನು ಸೇತುವೆ ಮಟ್ಟ ಇದೆ, ಎಕ್ಸಾಂಪಲ್ ಗೋಣಿಕೊಪ್ಪದಲ್ಲಿ ಆ ಸೇತುವೆ ಮಟ್ಟ ಬರ್ತದೆ. ಇದುವರೆಗೆ ಆ ಸೇತುವೆ ಮೀರಿ ಏನು ನೀರು ಮೇಲೆ ಬಂದಿರೋದಿಲ್ಲ. ಸೊ ಅದು ಸಂಬಂಧಪಟ್ಟಂಥ ಇವರಿಗೆ ನಾವು ನಮ್ಮ ಗ್ರಾಮ ಸಹಾಯಕರ ಮುಖಾಂತರ ಮತ್ತು ಇವರಿಗೆ ಹೊಳೆ ಭಾಗದಲ್ಲಿ ಯಾರು ಇರ್ತಾರೆ ಅವ್ರನ್ನ ಸ್ವಲ್ಪ ದೂರ ಹೋಗೋಕ್ಕೆ ಮಾಹಿತಿಗಳನ್ನ ತಿಳಿಸಿದ್ದೀವಿ ಅವರಿಗೆ. ಸೊ ಅವರು ಮುನ್ನೆಚ್ಚರಿಕೆ ಕ್ರಮವಾಗಿ ಆ ಸಂಬಂಧಪಟ್ಟಂತೆ ಮನೆಗಳಿಗೆ ಅಂದರೆ ಸಂಪೂರ್ಣವಾಗಿ ಜಲ ವೃತ್ತ ಆಗಲ್ಲ, ಭಾಗಶಃ ಒಂದು ಕಂಪೌಂಡ್ ಲೆವೆಲ್ ತನಕ ನೀರು ಬರುತ್ತೆ. ಸೊ ಅಂತಹ ಕುಟುಂಬಗಳಿಗೂ ಸಹ ನಾವು ಭೇಟಿ ಮಾಡಿ ಅವ್ರನ್ನ ಪರಿಶೀಲನೆ ಮಾಡಿ ನಮ್ಮ ಸಿಬ್ಬಂದಿಗಳು ಹೋಗಿದ್ದಾರೆ, ಅವ್ರನ್ನ ಭೇಟಿ ಮಾಡಿದ್ದಾರೆ. ಸೊ ಅವ್ರನ್ನ ನಾವು ಕಾಳಜಿ ಕೇಂದ್ರಕ್ಕೆ ಬರಲಿಕ್ಕೆ ನಾವು ಸ್ವಯಂ ಪ್ರೇರಿತವಾಗಿ ಅವ್ರನ್ನ ತಿಳುವಳಿಕೆ ನೀಡ್ತಾ ಇದ್ದೀವಿ.
ಸರ್, ತಾಲೂಕು ಆಡಳಿತ ಈ ಒಂದು ಸಂದರ್ಭದಲ್ಲಿ ಸಂಪೂರ್ಣ ಸಜ್ಜಾಗಿ ತಯಾರಿಯಾಗಿ ರೆಡಿಯಾಗಿದೆ ಸರ್ ಯಾವುದೇ ಸಂದರ್ಭದಲ್ಲಿ?
ಈ ಒಂದು ಮಳೆಯನ್ನು ಎದುರಿಸೋಕ್ಕೆ ನೋಡಿ 25-24ನೇ ಸಾಲಿನಲ್ಲಿ ನಾವು ಸಂಪೂರ್ಣವಾಗಿ ತಾಲೂಕು ಒಂದು 70 ಮನೆಗಳಿಗೆ ಹಾನಿಯಾಗಿತ್ತು. 70 ಮನೆಗಳು ಸಹ ನಾವು ಸರ್ಕಾರದಿಂದ ಪರಿಹಾರನ ನೀಡಿದ್ದೀವಿ. ಸನ್ಮಾನ್ಯ ಶಾಸಕರು ಆಗಿಂದಾಗೆ ನಮಗೆ ದೂರವಾಣಿ ಮುಖಾಂತರ ಸಲಹೆ ಸೂಚನೆಗಳನ್ನು ನೀಡ್ತಾ ಇದ್ದಾರೆ. ಸೊ ಮಳೆಗಾಲದಲ್ಲಿ ಯಾವುದೇ ಒಂದು ಜೀವ ಹಾನಿ ಆಗಬಾರ್ದು ಮತ್ತು ಸರ್ಕಾರದಿಂದ ತಲುಪಂತಹ ಯಾವುದೇ ಒಂದು ಪರಿಹಾರ ಇರ್ಬೋದು, ಅವರು ಶೀಘ್ರವಾಗಿ 24 ಗಂಟೆ ಒಳಗೆ ತಲುಪೋಕ್ಕೆ ವ್ಯವಸ್ಥೆ ಮಾಡಬೇಕು ಅಂತಂದ್ಬಿಟ್ಟು ಕಟ್ಟುನಿಟ್ಟಾಗಿ ನಮಗೆ ಮಾರ್ಗದರ್ಶನ ನೀಡ್ತಾರೆ ಮತ್ತು ತಿಳುವಳಿಕೆ ನೀಡಿದ್ದಾರೆ. ಸೊ ಅದರಂತೆ ನಾವು ಯಾವುದೇ ಒಂದು ಹಾನಿಯಾದರೂ ಸಹ ನಮ್ಮ ಸಿಬ್ಬಂದಿಗೂ ಸಹ ನಿನ್ನೆಯೂ ಸಹ ಚೀಫ್ ಸೆಕ್ರೆಟರಿ ಅವರು ನಮ್ಮ ಜಿಲ್ಲಾ ಏನು ನೋಡಲ್ ಅಧಿಕಾರಿ ಇದ್ದಾರೆ, ಅವರು ಸಹ ಮಾರ್ಗದರ್ಶನ ನೀಡಿದ್ದಾರೆ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಮಾರ್ಗದರ್ಶನ ನೀಡಿದ್ದಾರೆ. ಅದೇ ರೀತಿ ನಾವು ಎಲ್ಲ ಹೋಬಳಿಲೂ ಕಾಳಜಿ ಕೇಂದ್ರ ತೆರೆದಿದ್ದೀವಿ ಮತ್ತು ನಮ್ಮ ಸಿಬ್ಬಂದಿಯವರು ಮತ್ತು ನಮ್ಮ ಗ್ರಾಮ ಸಹಾಯಕರು ಇರ್ಬೋದು ಎಲ್ಲರೂ ತಿಳುವಳಿಕೆ ನೀಡಿದ್ದೀವಿ. ಈ ಒಂದು ಏನೇ ಒಂದು ಅನಾಹುತ ಸಂಭವಿಸಿದ್ರೆ ತಮ್ಮ ಕೂಡಲೇ ಆ ಸ್ಥಳ ತನಿಖೆ ಮಾಡಿ ನಾವು ಸಹ ಖುದ್ದಾಗಿ ಭೇಟಿ ನೀಡಿ ಅದಕ್ಕೆ ಏನು ಸಂಬಂಧಪಟ್ಟಂತೆ ಪರಿಹಾರ ಕೊಡಬೇಕು, ಆ ಪರಿಹಾರ ಕೊಡಿಸೋಕ್ಕೆ ಸೂಕ್ತ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಪ್ರಿಯ ವೀಕ್ಷಕರೇ, ತಹಶೀಲ್ದಾರ್ ಮೋಹನ್ ಕುಮಾರ್ ಅವರು ತಾಲೂಕು ಆಡಳಿತ ಈ ಒಂದು ಮಳೆ ವಿಚಾರದಲ್ಲಿ ಸನ್ನದ್ಧವಾಗಿದೆ. ಯಾವುದೇ ಸಂದರ್ಭದಲ್ಲಿ ತಾಲೂಕು ಆಡಳಿತವನ್ನು ಭೇಟಿ ಮಾಡ್ಬೋದು. ಆಯಾಯ ಹೋಬಳಿಯಲ್ಲಿ ಕೇಂದ್ರಗಳನ್ನು ಕೂಡ ತೆಗೆದಿದ್ದೀವಿ, ಅಲ್ಲಿ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಿದ್ದೀನಿ ಅಂತೇಳಿ ವಿಚಾರ ವಿನಿಮಯನ ಮಾಡಿದ್ದಾರೆ ಮತ್ತು ಶೀಘ್ರಗತಿಯಲ್ಲಿ ಪರಿಹಾರ ಕ್ರಮಗಳನ್ನು ಕೂಡ ತಾಲೂಕು ಆಡಳಿತ ತಗೊಳ್ತಾ ಇದೆ. ಈ ನಿಟ್ಟಿನಲ್ಲಿ ಶಾಸಕರ ನಿರ್ದೇಶನದ ಮೇಲೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಿದೆ ಅಂತೇಳಿ ಹಲವು ವಿಚಾರಗಳನ್ನು ಕೊಡಗು ಧ್ವನಿಯೊಂದಿಗೆ ಮೋಹನ್ ಕುಮಾರ್ ತಹಶೀಲ್ದಾರ್ ಪೊನ್ನಂಪೇಟೆಯವರು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.